ಎಲ್ರಿಗೂ ನಮಸ್ಕಾರ ಸೊ ಮೊದಲನೇದಾಗಿ ನನ್ನದು ಒಂದು ಕನ್ಸು ಇವತ್ತು ನನಸಾಗಿದೆ ಅಂತ ಹೇಳ್ಬೋದು ಬಿಕಾಸ್ ಡಾಲಿ ಪಿಕ್ಚರ್ಸ್ ನಾನು ನೋಡಿರ್ತಿರ ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತ ಸ್ಟಾರ್ಟ್ ಆಗುತ್ತೆ ಸೊ ಅವರ ಬ್ಲೆಸ್ಸಿಂಗ್ಸಿಂದನೇ ನನ್ನ ಮೊದಲ ಚಿತ್ರ ಸ್ಟಾರ್ಟ್ ಆಗಿದ್ದು ಸೊ ಅದೇ ಬ್ಲೆಸ್ಸಿಂಗ್ಸಿಂದ ಇವತ್ತು ಅದೇ ಬ್ಯಾನರ್ ಅವಕಾಶ ಸಿಕ್ಕಿದ್ದು ಹಾಗೆ ಶಾಕಾಹಾರಿ ಅನ್ನೋ ಒಂದು ಸಿನಿಮಾ ಎಷ್ಟು ಮಟ್ಟಿಗೆ ನನಗೆ ಇಷ್ಟ ಆಯಿತು ಅಂದರೆ ಅದರ ಸ್ಕ್ರಿಪ್ಟ್ ಆಗಿರ್ಬೋದು ಆ ಡೈರೆಕ್ಷನ್ ತುಂಬ ಇಂಪ್ರೆಸ್ ಮಾಡಿದ್ದು ಅಂಥ ಡೈರೆಕ್ಟರ್ ಜೊತೆ ಅವಕಾಶ ಸಿಕ್ಕಿದ್ದು ಇನ್ನೂ ಒಂದು ದೊಡ್ಡ ಖುಷಿ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸಂದೀಪ್ ಸೊ ಇಂಥ ಒಂದು ಒಳ್ಳೆಯ ಅದ್ಭುತವಾದಂಥ ತಂಡದ ಜೊತೆಗೆ ಕೆಲಸ ಮಾಡಿರೋದು ತುಂಬ ಖುಷಿ ಇದೆ ಹಾಗೆ ಧೀರಸ್ ಲುಕಿಂಗ್ ಫಾರ್ವರ್ಡ್ ಬೇಸು ಹಾಗೆ ಮಾಧ್ಯಮ ಮಿತ್ರರಿಗೆ ಸ್ನೇಹಿತರಿಗೆ ಎಲ್ಲ ವೆಲ್ ವಿಷ್ಯಸ್ ಮೊದಲನೇ ಚಿತ್ರದಿಂದ ಇಲ್ಲಿವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ ಇವಾಗ ಬಂದಿದ್ದಕ್ಕೆ ತುಂಬ ಹೃದಯದ ಸರ್ ಥ್ಯಾಂಕ್ ಯು